namastechelurbagepalli news ಕನ್ನಡಕ್ಕೆ ಸ್ವಾಗತ. ಬಾಗೇಪಲ್ಲಿ ತಾಲೂಕಿನ ತಿಮ್ಮಂಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಮ್ಮರವಾರಪಲ್ಲಿಯಲ್ಲಿ ವಿದ್ಯುತ್ ಅವಘಡದಿಂದ ನಲವತ್ತೆಂಟು ಕುರಿಗಳನ್ನು ಸಾವನ್ನಪ್ಪಿರುವ ಘಟನೆ ನಡೆದಿದೆ ಎನ್ನಲಾಗಿದ್ದು, ಕುರಿಗಳು ಕಳೆದುಕೊಂಡ ಮಾಲೀಕರ ರೋದನೆ ಮುಗಿಲು ಮುಟ್ಟಿತ್ತು. ಕುರಿಗಳಿಂದ ಜೀವನ ಮಾಡುತ್ತಿರುವ ಈ ಕುಟುಂಬ ಕಣ್ಣೀರು ಹಾಕುತ್ತಿರುವ ದೃಶ್ಯ ಕಂಡು ಎಂತಹವರ ಹೃದಯ ಕರಗುವಂತಿತ್ತು. ಇಂತಹ ಸಂದರ್ಭದಲ್ಲಿ ಬಾಗೇಪಲ್ಲಿ ಜೆಡಿಎಸ್ ಮುಖಂಡ ಹರಿನಾಥ್ ರೆಡ್ಡಿ ವೈಯಕ್ತಿಕವಾಗಿ ಐವತ್ತು ಸಾವಿರ ರೂಪಾಯಿಗಳು ನೀಡಿ ಮಾನವೀಯತೆ ಮೆರೆದಿದ್ದಾರೆ. ಸರ್ಕಾರದಿಂದ ಸಿಗುವ ನಷ್ಟ ಪರಿಹಾರವನ್ನು ಒದಗಿಸಿಕೊಡುವ ಬಗ್ಗೆ ಭರವಸೆ ನೀಡಿದರು. ಘಟನಾ ಸ್ಥಳಕ್ಕೆ ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಇಲಾಖೆಯ ಉಪನಿರ್ದೇಶಕ ಡಾಕ್ಟರ್ ರಂಗಪ್ಪ, ಸಹಾಯ ನಿರ್ದೇಶಕ ಕೃಷ್ಣಮೂರ್ತಿ, ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮ ನಿರ್ದೇಶಕ ಡಾಕ್ಟರ್ ಜ್ಞಾನೇಶ್, ಪೊಲೀಸ್ ವೃತ್ತ ನಿರೀಕ್ಷಕರಾದ ಪ್ರಶಾಂತ್ ವರ್ಣಿ, ಬೆಸ್ಕಾಂ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಕುರಿಗಳು ಕಳೆದುಕೊಂಡ ಕುಟುಂಬಕ್ಕೆ ನಷ್ಟ ಪರಿಹಾರ ಒದಗಿಸುವ ಬಗ್ಗೆ ಅಧಿಕಾರಿಗಳು ಭರವಸೆ ನೀಡಿದರು.
రిలీఫ్ అని తాత్కాలిక రిలీఫ్.
బట్టలు అన్నీ కాదు,
అన్నీ అదే.
బుక్స్, వడ్లు, బియ్యము, రాగులు.
అదే ఇక్కడ చూస్తే కదా పొద్దున వచ్చి.
ಬೇಗ ಬರಂಗ್ ಮಾಡ್ತೀವಿ.
ಇದನ್ನ ಸಪರೇಟ್ ಮಾಡೋದ್ರೆ ಹೇಳ್ತಾರೆ ಸರ್, ಇದನ್ನ ವಿಶೇಷ ಪ್ರಕರಣ ಅಂತ ನಾವು ಮಾಡಿದೀವಿ ಮುಂಚೆ ಇಲ್ಲ. ಈ ತರದ ಅವಘಡಗಳಾದಾಗ ಆ, ಇದ್ರ ಹತ್ರ ಕಾಳಪ್ರಾಳಪಲ್ಲಿ ಹತ್ರ ಒಂದ್ಸರಿ ಲಾಸ್ಟ್ ಒಂದು ಎರಡು ವರ್ಷಗಳ ಹಿಂದೆ ಬೆಂಕಿ ಹತ್ಕೊಂಡಾಗಿತ್ತು. ಅವಾಗ ಎಂ ಪಿ ಅವ್ರು ಬಂದಿದ್ರು, ಆ, ನಮ್ಮ ಬಚ್ಚೇಗೌಡ್ರು ಅವಾಗ ಎಂ ಪಿ ಆಗಿದ್ರು ಅವಾಗ. ಅವಾಗ ಇದರಲ್ಲಿ ಅವ್ರಿಗೂ ಕೂಡ ನಾವು ಪರಿಹಾರ ನಂಗೆ ಇಮಿಡಿಯೇಟ್ ಆಗಿ ತರಿಸ್ಕೊಟ್ಟಿದ್ವಿ.
ಇವಾಗಲೂ ಎಂ ಪಿ ಅವರು ಇಲ್ಲ ಇದ್ದಾರೆ.
ಹೊರಗಡೆ ಇರೋದ್ರಿಂದ ಕಳ್ಸಿದ್ದಾರೆ.
ಅದೇ ಅದೇ.